Hi friends, good morning. ಎಲ್ಲರಿಗೂ ಬೆಳಗಿನ ಶುಭೋದಯ. ಈಗ ನಾವು ಸ್ಕೂಲಲ್ಲಿ ಮಮ್ಮಿ ನಮ್ಮ ಸಲುವಾಗಿ ಚಾ ಪರೋಟ ಮಾಡ್ಲತ್ತ.
ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಅಲ್ಲಿ ನೋಡು, Good morning all of you. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ. ಈಗ ಅಣ್ಣದವ್ರಿಗೋಸ್ಕರ ಚಾ ಮತ್ತು ಪರೋಟ ಕೊಡ್ಲಕತ್ತೀನಿ. ಮತ್ತು ರಾತ್ರಿ ಮಾಡಿದ ಅವ್ರಿಗೆ ಪಲ್ಯನೇ ಅದೇ ಬೇಕಲ್ಲತ್ತವ್ರಿಗೆ ಇಷ್ಟ ಆಗ್ಯದಂತ ಅದಕ್ಕೆ ಬಿಸಿ ಬಿಸಿ ಚಪಾತಿನೂ ಮಾಡ್ಕೊಡ್ಲತ್ತೀನಿ. ಅವ್ರ ಪಪ್ಪಾನು ಏನಂದಾರ, ಚಾ ಕುಡ್ದು ಕಿಸಿಂದ್ರ ಹೋಗ್ಯಾರ. ಯಾಕಂದ್ರೆ ಅವ್ರ ಆಫೀಸ್ನಾಗೆ ಊಟ ಅದ ರೀ. ಅದ್ರಾಗ ಬೇರೆ ಫ್ರೈಡೇ ಅಂತೂ ಚಿಕನ್ ಮಟನ್ ಎಲ್ಲ ಇರ್ತದಂತ ಫುಲ್ ನಿಮ್ಮ ಪಪ್ಪ ಹಾರ್ಕೊತ ಹೋದ್ ಬಿಟ್ಟನ ಆಫೀಸ್ಗೆ. ಸೊ ಹಿಂಗದ ನೋಡ್ರಿ. ಈಗ ಬರೀ ಬ್ಲಾಗ್ ಸ್ಟಾರ್ಟ್ ಮಾಡಮ್ರತ್ತೆ. ಇವತ್ತಿಂದ ಹೆಂಗೆ ಆಗ್ತದೆ, ಏನು ಏನು ಸುದ್ದಿ ಅಂತ. ಇವತ್ತಿನ ಬ್ಲಾಗ್ ಮಾತ್ರ ಯಾರು ಮಿಸ್ ಮಾಡ್ಕೋಬೇಡ್ರಿ. ಇಷ್ಟು ಕೆಲಸ ಅದ ಇವತ್ತು ನನಗೆ, ಕೆಲಸನೇ ಕೆಲಸ, ಕೆಲಸನೇ ಕೆಲಸ ಅದ ನೋಡ್ರಿ. ಹಿಂಗದ ರೀ. ಬರೀ ಸ್ಟಾರ್ಟ್ ಮಾಡಮ್. ಇಲ್ಲಿ ನೋಡ್ರಿ, ಇಬ್ರು ಅಣ್ಣದವ್ರು ಓದ್ಲತ್ತಾರ. ಇವತ್ತು ಲಾಸ್ಟ್ ಪೇಪರ್ ಅದ. ಮಿಕ್ಕು, ನಿಂದು ಯಾವ್ದದ ಅಣ್ಣ?
GK.
ಚಿಕ್ಕು, ನಿಂದು?
ಸಂಸ್ಕೃತ.
ಹೌದು, ಆಯ್ತು. ಇವತ್ತು ಲಾಸ್ಟ್ ಪೇಪರ್ ಅದ ನೋಡ್ರಿ ಈಗ ಅಣ್ಣದವ್ರದ್ದು. ಚಂದ ಓದ್ರ ಮಗ, ಹುಚ್ಚುಚ್ಚು ಮಾಡ್ಬೇಡ, ಚಾವ ಮಾಡ್ಬೇಡ, ನಂಗೆ ಸಿಟ್ಟು ಬರ್ತದೆ. ಈಗ ಸುಮ್ ಸಾವಕಾಶ ಐತಿ. ವಿಸ್ ಈಗ ಏನು ಮಾಡ್ತಾನೆ, ಈಗ ಬಡ ಬಡ ಈಗ ಹಾಸಿಗೆ ತೆಗೆದು ಇವೆಲ್ಲ ಚಂದ ಮತ್ತೆ ವಾಪಸ್ಸೇ ಮಾಡ್ತಿಡ್ಬೇಕು ಬಟ್ಟೆಗಳು, ಮತ್ತೆ ಉಳಿಸಿಟ್ಟಾರ ನೋಡ್ರಿ. ಈಗ ಅಂದರೆ ಇಲ್ಲಿ ಈಗ ಮೂರು ಇಬ್ರಿಗೆ ಈಗ ಚಪಾತಿ ರೆಡಿ ಮಾಡಿ ನೋಡ್ರಿ. ಅವನಿಗಾಡು ಇವನಿಗಾಡು ಚಪಾತಿ ಕಟ್ಟಿನಿ, ಅವನಿಗೂ ಅವ್ರಿಗೆ ಪಲ್ಯ, ಇವನಿಗೂ ಅವ್ರಿಗೆ ಪಲ್ಯ ಕಟ್ಟಿನಿ. ಉಳ್ಕಿದೀಗ ಇಷ್ಟು ಚಪಾತಿನ ಮಾಡ್ಕೊಂಬಿಟ್ಟು ನೋಡ್ರಿ. ಮಾಡಕ್ಕೆ ನಿಂತ ಇವ ಭಾಂಡವಾಗಿ ತೊಳ್ಕೊತೀನಿ. ಮತ್ತಂದ್ರೆ ಈಗ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಈಗ ಅಲ್ಲೆಲ್ಲ ತೆಂಗಿನ ನೀರು ಕುಡ್ಲಿಕತ್ತಾರ, ಗುಬ್ಬಿಗಳೆಲ್ಲ ಪಕ್ಷಿಗಳೆಲ್ಲ ಹಾರಾಡ್ಲಕತ್ತದ. ಹಿಂಗದ ನೋಡ್ರಿ ಇವತ್ತಿಂದು ವಾತಾವರಣ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರತ್ತ. ಎಲ್ಲರೂ ಮಾತ್ರ ನನ್ನ ವಿಡಿಯೋಸ್ಗೂ ಕಂಟಿನ್ಯೂ ಆಗಿ ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ರಿ. ಯಾಕಂದ್ರೆ ಯಾರೂ ತೋರ್ಸಲ್ಲಾಗಿರಪ್ಪ, ನೀವು ಹಿಂಗ್ಯಾಕೆ ಮಾಡ್ತೀರಿ?
ಗಾಯ್ಸ್, ನಾವು ಪೇಪರ್ ಕೊಡ್ಲಕ್ಕೆ ಹೋಲ್ತೇವಿ. ಇದು ನಮ್ಮ ಲಾಸ್ಟ್ ಪೇಪರ್ ನಾವು ಅಷ್ಟಾಗಿದ್ದೀವಿ.
ಎಕ್ಸೈಟೆಡ್ ಇದ್ದೀರಿ ಆ ಚಿಕ್ಕು?
ಲಾಸ್ಟ್.
ಇಬ್ಬರಿಗೆ ಕಂಗ್ರ್ಯಾಚುಲೇಷನ್, ಬೆಸ್ಟ್ ಆಫ್ ಲಕ್ ಎಲ್ಲ A to Z ಎಲ್ಲ. ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ನೀವಿಬ್ರು ಬಡ ಬಡ ಚಂದ ಪೇಪರ್ ಮಾಡ್ಕೊಂಬರ್ರಿ ಇಬ್ರು ರಾಜ್ಕುಮಾರ್ಗಳು. ಓಕೆ, ಏ ಇಲ್ವಾ, ಇಬ್ರು ರಾಜ್ಕುಮಾರ್ಗಳು, ಸಣ್ಣ ಪಾಪಗಳು. ಹೌದೇನ್? ಸಣ್ಣ ಪಾಪ ಇದ್ದೀರಿ ನೀವು?
ಎಸ್.
ಸಣ್ಣ ಪಾಪ ಹರಾತ್ ನನ್ ಯುವರಾಜ್ ಪಪ್ಪ ಹೊಲಕತ್ತಾರ ಬಿಡ್ಲಕ್ಕ. ಸೊ ಈಗ ಇಬ್ರು ಹೋಗ್ರಿ, ಚೌ ಚೌ ಮಾಡ್ಬೇಡ್ರಿ, ಓಕೆನಾ? ಈಗ ನಾ ಉಳ್ಕಿದೆಲ್ಲ ಕೆಲಸ ಮಾಡ್ಕೋಬೇಕ್ರಿ. ಈಗ ಅಣ್ಣದವ್ರು ಹೋದ ಬಳಕ ವಿಡಿಯೋ ಎಡಿಟಿಂಗ್ನು ಮಾಡ್ಕೋಬೇಕು ನಾ. ಇನ್ನ ಹೋಗ್ಬರ್ರಾ? ಓಕೆ ಅಮ್ಮ, ಬಾಯ್. ಈಗ ಕಸ ಗುಡಿಸೋ ಕಾರ್ಯಕ್ರಮ ನಡ್ದದ ನೋಡ್ರಿ ನಂದು. ಈಗ ನಾ ಇಬ್ರು ಸಾಬರ್ ಬರ್ತಾರ. ಇಬ್ರು ಸಾಬರ್ ಬರತ್ತನ ನಾ ಏನ್ ಮಾಡ್ಕೊತೀನಿ ಅಂದ್ರೆ ಸ್ವಲ್ಪ ಫೋನ್ ವಿಡಿಯೋ ಎಲ್ಲ ಇದು ಮಾಡ್ಕೋತ ಕೂತಿದ. ಈಗ ಅಂದ್ರೆ ಕಸ ಗುಡಿಸ್ಲತ್ತೀನಿ, ಹಾಸಿಗೆ ಎಲ್ಲ ತೆಗ್ದು ನೀರ್ನು ಇಟ್ಟಿನ ಅವ್ರಿಗೆ. ಈಗ ಬಂದ್ ಬಳಕ ಅವ್ರಿಗೆ ನಾ ಮೈ ತೋರಿಸ್ಬೇಕಂದ್ರೆ, ಯಾಕಂದ್ರೆ ಇವತ್ತು ಸ್ಕೂಲಾಗ ಹೋಳಿ ಹಬ್ಬ ಸೆಲೆಬ್ರೇಷನ್ ಮಾಡ್ತೀನಿ ಅಂದಾರ ಅವರು. ಅವ್ರು ಬರತ್ತನ ಈಗ ನಾನು ಮಾಡ್ದೆ, ಕಸ ಗುಡಿಸಿ ಮನಿ ಒರೆಸಿ ರೆಡಿಯಾಗಿ ಕುಂದಿರ್ತೀನಿ. ಅವ್ರು ಬಂದಾಗ ಅವ್ರಿಗೂ ನಾ ಮೈ ತೊಳಸ್ತೀನಿ. I think ತೆಳಗ್ ಬಂದಿರ್ಬೇಕ್ರಿ ಅವ್ರ ಆವಾಜ್ ಹೊಂಟದವ್ರದ್ದು. ನೋಡಾಮ್ರಿ.
ಆಯ್ತು, ಈಗ ಗರ್ಮಿ ಒಂದ್ ಸ್ಟಾರ್ಟ್ ಆಯ್ತು ಈಗ ದಿಲ್ಲಿದಾಗ. ಈ ದಿನ ಬೇರೆ ಸ್ಟೈಲ್ದಾಗ ನೋಡಿರಿ, ಇನ್ ಮುಂದ್ ಬೇರೆ ಸ್ಟೈಲ್ನಾಗ ನೋಡ್ತೀರಿ, ಊರಿಗೆ ಬಂದಾಗ ಬೇರೆ ಸ್ಟೈಲ್ನಾಗ ನೋಡ್ತೀರಿ ನಮಗ್. ಇಲ್ಲಿದ್ದಾಗ ಏನಂಗಿರ್ತೀವಿ, ಅಲ್ಲಿದ್ದಾಗ ಅಲ್ಲಿನಂಗಿರ್ತೀವಿ. ಯಾರು ಏನ್ ಹಂಗ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಓಕೆನಾ?
ಹೋಲಿ.
ನಿಂದರು. ಇದು ಏನಿದು? ಇವ್ರು ನೋಡ್ರಿ, ಇಬ್ರು ದೆವ್ವ ದೆವ್ವ ಆಗಿ ಬಂದಾರ ನೋಡ್ರಿ. ಅಯ್ಯೋ ಯಶಿ, ನಿಂದರ್ ನಿಂದರ್, ಒಂದೇ ಸೈಡ್. ಈಗ ಇಡೀ ಮನಿ ಕಲರ್ ಮಾಡ್ಬೇಡ್ರಿ, ಓಕೆನಾ? ಆ ಸಾವಕಾಶ. ಏ ಇಲ್ಲ ಇಲ್ಲ ಇಲ್ಲ, ಎಲ್ಲ ಅಲ್ಲೇ ದೂರ ನಿಂತ್ ಮಾಡ್ರಿ, ಅಲ್ಲೇ ದೂರ ನಿಂತ್ ಮಾಡಿ. ಎಲ್ಲರಿಗೆ ಹ್ಯಾಪಿ ಹೋಲಿ ಅಂದ್ಬಿಡ್ರಿ, ಇಲ್ಲಿ ದೂರ ನಿಂತ.
ಎಲ್ಲರಿಗೂ ಹ್ಯಾಪಿ ಹೋಲಿ.
ಇದು ಎಲ್ಲಿ ಮಾಡಿರಿ ನೀವು? ಎಲ್ಲ ಆಟ ಆಡಿರಿ ಇದು ಸ್ಕೂಲ್ನಾಗ? ವಾವ್, ಇಲ್ಲ ನೋಡ್ ಮಿಕ್ಕು.
ಏ ಇಲ್ಲ, ಬಂದ್ ಹಚ್ಕೋಬೇಕು.
ಇಲ್ಲಿ ನಿಂದ್ರ, ಆಮ್ಯಾಗ ಆ ಕಡೆ ಸರಿ. ಅಲ್ಲಿ ನಿಂದ್ರಿ, ಇಬ್ರು ನಿಂದ್ರಿ. ಇಬ್ರು ಹೇಳ್ರಿ ಈಗ ಏನೇನ್ ಮಾಡಿರಿ ಹೇಳಿ ಸ್ಕೂಲ್ನಾಗ. ಏ
ಸ್ಕೂಲ್ನಾಗ ನಾವು ಹೋಲಿ ಆಡೀವಿ.
ಸ್ಕೂಲ್ನಾಗ ಹೋಲಿ ಆಡಿರಿ? ಆ ಮಿಕ್ಕು, ಸ್ಕೂಲ್ನಾಗ ಹೋಲಿ ಆಡಿರಿ?
ये पहले आप लगाओ उस पे, देखो बहुत सारे मेरे पास.
ಇಲ್ಲಿ ಬ್ಯಾಡ ಬೇಡ, ನಾ ಆಮ್ಯಾಗ ಆಮ್ಯಾಗ, ಈಗ ಬ್ಯಾಡ.
ए सर पे मम्मी, सर पे.
ಬ್ಯಾಡ ಈಗ, ಆಮ್ಯಾಗ ಆಮ್ಯಾಗ. ಜರ್ರ ಹಚ್ಬೇಕು ನೋಡಿ, ಜಾಸ್ತಿ ಇಲ್ಲ.
ये
Happy Holi, happy Holi, happy Holi.
ये
ನೋಡ್ರಿ ಅವ್ರಿಗೆ ಹ್ಯಾಪಿ ಹೋಲಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಏನ್ ನಡ್ದದ ಈಗ. ದೇವರಾಜ್ ಬಂದನ್ ಚಿಕ್ಕು ಬಣ್ಣ ಹಚ್ಚಕ್. आराम आराम से लगा लेना, आराम से. चिक्कू, रहने दे, छोड़, रहने दे, छोड़, लगा ले. इधर होके लगा भाई, इधर होके लगा. ಚಿಕ್ಕು, ಚಿಕ್ಕು, ಬ್ಯಾಡ್ ಮ್ಯಾನರ್ಸ್. ಈಗ ಹಂಗೆಲ್ಲ ಮಾಡಬಾರ್ದಪ್ಪ ದೋಸ್ತನ.
मुझे दे, मैं लगा लूंगा.
हाँ.
छोड़, अब लगाएगा.
लगा. हाँ, चिक्कू लगा दे, चिक्कू रहने दे, लगा ले. हैप्पी होली बोल अपने दोस्त को, हैप्पी होली. इधर दिखा, शक्ल दिखा अपना दोनों का, उधर पीछे हो जाओ दोनों. ಚಿಕ್ಕು ಪೂರಾ ತೋರಿಸ್ಲೇನ್ರಿ? ಚಿಕ್ಕು ಪೂರಾ ತೋರಿಸ್ಲಿ.
ತೋರ್ಸ್ರಿ.
ತೋರಿಸ್ಲಿ.
ತೋರ್ಸ್ರಿ ನೋಡ್ರಿ.
ತೋರ್ಸ್ದಂದ್ರ ನೋಡು ಮತ್ ಚಿಕ್ಕು ತೋರಿಸ್ಲಿ ನೋಡು. One two.
चल चल, बहुत मारूंगा.
ए, तूने नहा लिया? चलिए, दोनों अभी नहाएंगे.
अभी मैंने भी नहीं नहाया.
ಚಿಕ್ಕು. ಇವಂದ್ ನೋಡ್ರಿ ಈಗ, ಇವಂದ್ ಏನ್ ನಡ್ದದ ನೋಡ್ರಿ ಈಗ. ಈಗ ಇವಂದ್ ನೋಡ್ರಿ ಈಗ. ನೋಡ್ರಿ, ನಡಿ ನಡಿ ನಡಿ, ನಿಂಗೆ ತೋರ ಪೂರಾ ತಗೊಲ್ ತಗೋ. ನೋಡ್ರಿ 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 ಈಗ.
तेरी तो.
ನೋಡ್ರಿ ಈಗ ದೆಲ್ಲಿದಾಗ ಮಕ್ಕಳು ಹಿಂಗೆ ಮಾಡ್ತಾವ ನೋಡ್ರಿ ಈಗ, ಮ್ಯಾಗಿನಿಂದ ತೆಳಗೆ ಒಕ್ಕಡ್ತಾವ ನೋಡ್ರಿ. ಅವ್ರಿಗೆ ಯಾರಿಗೂ ಗೊತ್ತಾಯ್ತು ಹಚ್ಚಿ ಗುದ್ದುತ್ತಾರ. ಅಕ್ಕಿನ ಮ್ಯಾಗ ಅಲ್ಲಿ ಹೋಗಲ್ಲ ಅಲ್ಲಿ. ನೀ ಇಟ್ಟೆಲ್ಲ ನಾಟಕ ಮಾಡತ್ತಿದ್ದ, ಅಕ್ಕಿ ಇಲ್ಲಿ ಬಂದರೆ ಹೋಗ್ತದ. ಅಕ್ಕಿ ನೀ ತೋರಿಸು, ಅಕ್ಕಿ ನೀ ಬಾಲ್ ತೋರ್ಸ, ಅಕ್ಕಿ ಬರ್ತಾಳೆ ನಿನ್ನ ಬಾಲ್. ಮಡ್ಸ್ಬಾರ ನೀ ಕಡೆ ಒಳಗೆ ತಗೋ. ನೋಡಗ ನೋಡಗ ಈಗ.
उल्टा और.
ನಡಿ, ನೀವು ಒಳಗೆ ನಡಿ, ಸಾಕು, ನಿಮ್ಮ ಮೈ ತಕೋ ನಡಿ. ಅದೇನು ಫಾಯ್ದಾ ಬಂತದ ತಳಗ ಹಾಕಡ್ರಿ? ಮಡ್ಸ್ಬಾರವನೇ, ನಡಿ ಮೈ ತಕೋ.
ಫ್ಲೈಟ್ ಮಾಡ್ಲಿ, ಫ್ಲೈಟ್.
ಏನೋ ಈಗ ಮೈ ತೊಳಸ್ಬೇಕಲ್ಲತ್ತೀನಿ, ಬಂದಾರ ನೋಡ್ರಿ ಈಗ ಹೆಂಗ್ ತಂಪನ್ ದುಡಿ ಎಬ್ಸಾರ ನೋಡ್ರಿ ಈಗ.
मम्मी, इसको फ्लाइट की तरह उड़ाऊंगा देखो.
ಸಾಕು ಸಾಕು, ಬಾ ನೀ. ಸಾಕೇನು ಮೈ ತಗೋ, ನಡಿ ನಡಿ, ಒಳಗೆ ನಡಿ, ಒಳಗೆ ನಡಿ. ನೋಡ್ರಿ, ಈಗ ನಾವು ಐದು ಮಂದಿ ಕಲ್ತ್ ಗೆಸಿಂದ ಭಾಬಿನೂ ಬರ್ತೀನಂತಾರ, ಗುಡಿಗೆ ಹೋಗಿ ಬರ್ಬೇಕಲ್ಲಕತ್ತಿತ್ತು. ಶುಕ್ರವಾರ ಒಂದದ. ನಂದೆಲ್ಲ ಮನೆ ಕೆಲಸ ಕಾರ್ಯ ಎಲ್ಲ ಆಗ್ಯದ. ವಿಡಿಯೋ ಮಾಡ್ಬೇಕಂದ್ರೆ ನಮ್ಮಲ್ಲಿ ಟೈಮ್ ಇಲ್ಲ ನೋಡಿ. ಬಟ್ಟಿ ಬರೀ ಕಸ ಭಾಂಡ್ಯ ಸ್ನಾನ ಎಲ್ಲ ಎಲ್ಲ ಆಗ್ಯದ. ಆದ್ರೆ ವಿಡಿಯೋ ಮಾಡಿಲ್ಲ, ಮನೆಗೆ ಹೋಗಿ ತೋರಿಸ್ತೇನೆ ಅಂತ ಎಲ್ಲ ಮಾಡಿದ್. ಈಗ ಗುಡಿಗೆ ಹೋಗಂಬರ್ರಿ. ಗುಡ್ಯಾಗ ಪೂಜಾ ನಡ್ದದ ನೋಡ್ರಿ ಈಗ. ಬರ್ರಿ ಹೋಗಂಬರ್ರಿ. ಕಾಲು ತೊಳ್ಕೊಂಡು ಕೆಸಿನ ಹೋಗಂಬರ್ರಿ. ಈಗ ಪೂಜಾನೇ ನಡ್ದದ ಗುಡ್ಯಾಗ. ಪೂಜಾ ನಡ್ದದ ನೋಡ್ರಿ, ಗುಡ್ಯಾಗ ಪೂಜಾ ನಡ್ದದ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಶಿವ ಪಾರ್ವತಿ ಜೋಡಿ ಹೆಂಗದ ಹಂಗೆ ಎಲ್ಲರಿಗೂ ಮುತ್ತೈದೆತನ ಕಾಪಾಡ್ಕೊಂಡು ಹೋಗ್ಲಿ ದೇವರಂತ ಬೇಡ್ಕೊಂಡಿ. ಮತ್ತಂತಂದ್ರ ಯಾರ್ಯಾರಿಗೆ ಮಕ್ಕಳಿಲ್ಲ, ಜಲ್ದಿ ಮಕ್ಕಳು ಕೊಡ್ಲಿ. ಭಾವಿ ಎಲ್ಲರೂ ವಿಶ್ ಮಾಡ್ರಿ, ಜಲ್ದಿ ಬೇಬಿ ಆಗ್ಲಿ ಅಂತ ದೇವ್ರಿಗೆ ಬೇಡ್ಕೊಂಡಿ, ಓಕೆನಾ? ಎಲ್ಲರೂ ದೇವ್ರಿಗೆ ನಮಸ್ಕಾರ ಮಾಡಿ.
ಇಲ್ಲಿ ಶನಿದೇವಿಗ ನಮಸ್ಕಾರ ಮಾಡಕ್ ಬಂದೀವಿ ನೋಡ್ರಿ ನಾವು, ದೇವರಾಜ್ ಮಮ್ಮಿ ಎಲ್ಲರೂ. ಈಗ ಎಲ್ಲರೂ ಈಗ ಶನಿದೇವ್ರಿಗೆ ನಮಸ್ಕಾರ ಮಾಡಮ್ ಬರ್ರಿ ಈಗ. ಇಲ್ಲಿ ಸಣ್ಣದು ಗಣಪತಿ ಮೂರ್ತಿನೂ ಇಟ್ಟಾರ. ಇಲ್ಲಿ ಸಂಜೆ ಟೈಮ್ನಾಗ ಈಗ ಎಲ್ಲರೂ ಪೂಜಾ ಮಾಡ್ಲತ್ತಾರ ನೋಡ್ರಿ. ಈಗ ಮುತ್ಯನು ಪೂಜಾ ಮಾಡ್ಲಕತ್ತಾನ. ಈಗ ನಾವೆಲ್ಲರೂ ಪರಿಕ್ರಮ ಆಗ್ಯದ. ಹಿಂಗದ ನೋಡ್ರಿ, ಇಲ್ಲೆಲ್ಲ ಹಿಂಗೆ ಇಟ್ಟಾರ. ನೀವು ದೇವ್ರಿಗೆಲ್ಲ ಬೇಡ್ಕೋರಿ, ನಿಮ್ಮ ಜೀವನದಾಗ ಎಷ್ಟು ಕಷ್ಟದ. ನಾನು ಮೊದಲು ಒಟ್ಟ ಏನು ದೇವ್ರಿಗೆ ಜಾಸ್ತಿ ನಂಬ್ತಿದ್ದಿಲ್ಲ ರೀ. ಆದ್ರೆ ಮನುಷ್ಯಾಗ ಒಂದು ಸಮಯ ಸಂದರ್ಭ ಅನ್ನೋದು ಬಂದಾಗ ತಾನೇ ಎಲ್ಲ ನಂಬ್ತಾನಂತದಲ್ರಿ, ಹಂಗದ ನೋಡ್ರಿ. ಈಗ ನಾವು ಎಲ್ಲ ಈಗ ನಮಸ್ಕಾರ ಮಾಡಿ ಈಗ ಮನೆಗೆ ಹೋಗ್ತೀವಿ ನೋಡ್ರಿ. ಇಲ್ಲಿ ಶನಿದೇವ್ರ ಮೂರ್ತಿ ಅದ ನೋಡ್ರಿ ಈಗ ಹಿಂಗೆ. ಅಲ್ಲಿ ಒಳಗೆ ನಮಸ್ಕಾರ ಮಾಡಿ ಪ್ರಸಾದ ತಗೊಂಡು ಈಗ ನಾವು ಹೋಗ್ಬಿಡ್ತೀವಿ ನೋಡ್ರಿ ಈಗ. ಇಲ್ಲಿದ್ ಗುಡಿಗಳು ಹಿಂಗವ ನೋಡ್ರಿ. ನಮ್ಮ ಕಡೆ ಗುಡಿ ಹೆಂಗಿರ್ತದ, ಇಲ್ಲಿದ್ ಗುಡಿಗಳು ಹಿಂಗವ ನೋಡ್ರಿ ಈಗ. ನಮ್ಮ ಕಡೆ ಗುಡಿ ಬೇರೆ, ಈ ಕಡಿನ ಗುಡಿಗಳು ಬೇರೆ ನೋಡ್ರಿ ಈಗ. ಇಲ್ಲಿ ಒಂದು ಏನು ಚಂದ ಮಾತದ ಅಂದ್ರೆ ಇಲ್ಲಿ ಎಲ್ಲ ದೇವ್ರು ಒಂದೇ ಕಡೆ ಸಿಗ್ತಾರ ನೋಡ್ರಿ ನಿಮಗೆ. ಅದು ಒಂದು ಭಾಳ ಚಂದ ಅದ ರೀ ಇಲ್ಲಿಗ. ಮಾತಾಡಿರ ಇಲ್ಲೆಲ್ಲರೂ ಕುಂತಾರ ನೋಡ್ರಿ ಅವ್ರೀಗ. ಹಿಂಗದ ನೋಡ್ರಿ ಇಲ್ಲಿದೀಗ. ಇಲ್ಲಿ ರಾಧಾಕೃಷ್ಣನ್ ಗದ್ದಿ ಇಟ್ಟಾರ, ಎಲ್ಲ ಇಟ್ಟಾರ ನೋಡ್ರಿ ಈಗ. ಈಗ ಅಣ್ಣದವ್ರಿಬ್ರು ಪ್ರಸಾದ್ ತಗೊಲಕತ್ತಾರ ನೋಡ್ರಿ. ಏ ಅಜ ದೇವರಾಜ್, ತುಬ್ಬಿ ಅಜ ಅಜ ये पकड़ो.
इधर के तो नहीं बंद है, पूरे दिल्ली तो नहीं बंद हो गई। जा तो चाहे दूर, चाहे लंदन जा, तेरी आरती उतारना हमने। इतनी बड़ी आदमी हो गई क्या तुम? कदम चल नहीं सकती। आजकल के बच्चे आजाद हो गए। और बढ़िया। और कर्म अच्छा करो, भगवान से मनाओ, बस सब समय आने पर हो जाएगा।
6-5 महीने सही रहता, छठवें महीने फिर।
ಸೊ ನೋಡ್ರಿ ಗಾಯ್ಸ್, ನಾವು ಈಗ ಗುಡಿಲಿಂತ ಇನ್ನೊಂದು ಪ್ಲೇಸ್ ಹೋಗ್ತೀವಿ. ತೋ ಎಲ್ಲ ಮುಗೀತು. ಇಲ್ಲಿ ನಾವು ಮೇನ್ ಗೇಟ್ ಬಂದಿದ್ದೀವಿ ನೋಡ್ರಿ ಗಾಯ್ಸ್. ನೋಡ್ರಿ, ಇವ ನಮ್ಮ ದೋಸ್ತನ ಯಾವ ಇದ್ರ, ಇವ ನನ್ನ ದೋಸ್ತನ ದೇವರಾಜ್ ನಾಯಕ. ಹಾಯ್.
अबे गधे, जाते समय नहीं बजाते, पागल।
ಬರೀ ನಾವಿದ್ದೀವಿ. ಇಲ್ಲ ನಮ್ಮ ಬುವ.
बिना बुआ का
ನೋಡ್ರಿ, ನಾನು ದೇವರಾಜ್ ಅವ್ರ ಮಮ್ಮಿ ಕೂಡ ಮಾರ್ಕೆಟ್ ಬಂದಿದ್ದ. ನಮ್ಮ ಕಡೆ ಹೆಂಗೆ ಏನಂತಾರದು ಕುಳ್ಳು ಅಂತೀವಲ್ರಿ, ಅದು ಇಲ್ಲಿ ಎಲ್ಲರೂ ಮಾರ್ಲಕತ್ತಾರ ನೋಡ್ರಿ. ಈಗ ಹೆಂಗದ ನೀವು ನೋಡ್ರಿ. ಈಗ ನನಗೆ ನೋಡಿ ಭಾಳ ಖುಷಿ ಐತಿ. ಯಾಕೆ ಗೊತ್ತದ? ಊರಾಗ ಎಲ್ಲರೂ ಏವ ಹಿಂಡಿ ಹಿಂಡಿ ಚೀಚಿ ಅಂತಾರೆ, ಇಲ್ಲಿ ಮಂದಿ ತಗೋಲಕತ್ತಾರ ನೋಡ್ರಿ, ಮಾರ್ಲಕತ್ತಾರ ಅದಕ್ಕೆ. ಸೊ ನಾನು ದೇವರಾಜ್ ಅವ್ರ ಮಮ್ಮಿ ಕೂಡ ಮಾರ್ಕೆಟಿಗೆ ಬಂದಿದ್ದೆ, ಯಾಕಂದ್ರೆ ಅವ್ರು ಊರಿಗೆ ಹೋಗ್ಲತ್ತವ್ರಿಗೆ ಸ್ವಲ್ಪ ಬಟ್ಟೆ ಅದು ತಗೋದಿತ್ತಂತ ಅವ್ರಿಗೆ ಬಟ್ಟೆ ಕೊಡಿಸಿ, ಚಿಕ್ಕು ಬಂದ್ರೆ ನಾ ಪಿಚ್ಕಾರಿ ತೊಗೊಂಡು ನಾನು ಮನೆಗೆ ಬಂದೆ ನೋಡ್ರಿ.
ನಾವು ಗುಡಿಗೆಲ್ಲ ಹೋಗಿ ಬಂದೆವು. ಒಂದು ಪಿಚ್ಕಾರಿ ತೊಗೊಂಬಂದಿನಿ ಅಣ್ಣದವ್ರಿಗೆ. ದೇವರಾಜರ ಮಮ್ಮಿ ಊರಿಗೆ ಹೋಲತ್ತವ್ರಿಗೆಲ್ಲ ಶಾಪಿಂಗ್ ಮಾಡಿಸ್ಕೊಂಬಂದ. ಇಲ್ಲಿ ನೋಡ್ರಿ, ಇವ ಅಣ್ಣಿಗ ಜಸ್ಟ್ ಇಟ್ಕೊಂಡು ಕೂತಾನೆ. ಯಾಕಂದ್ರೆ ಇದು ಚಿಕ್ಕಗ್ ತಂದಿನಿ. ಅವಂದು ಅವ ಪಿಚ್ಕಾರಿ ಮುರ್ದಾನ್ರಿ. ನಾನು ನಿಮ್ಗೆ ತೋರಿಸ್ತೀನಿ ಅಂತ ಈಗ ನಿಮಗೆ ಪಿಚ್ಕಾರಿ ಯಾವುದು ಏನು ಅಂತ ಗೆಸಿನ. ಒಂದು ಬಲೂನ್ ಪ್ಯಾಕೆಟ್ ತಂದು, ಒಂದು ಪಿಚ್ಕಾರಿ ತಂದು, ಏನೋ ಕಲರ್ ತರಬೇಕು. ಇನ್ನೂ ಸ್ವಲ್ಪ ತಗೋಣ, ಎಲ್ಲರೂ ನಾಳೆಗೆ ಎಲ್ಲರೂ ಅವ್ರ ಪಪ್ಪ ತಗೊಂಬರ್ತಾರೆ ಕಲರ್. ಓಕೆ.
ये कितने, ये होली के लिए है?
ಯಾವುದು?
ये।
ಹ್ಞೂ, ಅದಕ್ಕೆ ತಂದಿ.
कितने होली में खेलेंगे हम?
ಓ, ಇನ್ನ ಇನ್ನ ತಂದ್ರೆ ಐತಿ. ಅವು ಅವ್ರು ಯಾರು ಖಲಾಸರೆ ಮಾಡ್ರಿ, ಇನ್ನ ತರ್ತೀವಿ. ಆ ಏನು?
हाँ।
ನೋಡ್ರಿ, ಈಗ ಹೋದ ವರ್ಷ ಅವರಿಗೆ ನಾವು ಇವು ಪಿಚ್ಕಾರಿ ತೊಗೊಂಡಿದ್ರು. ಎಷ್ಟು ಸಂಭಾಳ್ಸಿಟ್ಟಿನ್ರಿ. 2 ದಿನ ಇತ್ತು ನೋಡಿ, ಎರಡೇ ದಿನದಾಗ ಮುರಿದಾರ ನೋಡ್ರಿ ಇವ್ರು ಆಡ್ ಕೇಸಿನ. ಎರಡೇ ದಿನದಾಗ ಇದು ಮಿಕ್ಕು ಮುರಿದ ನೋಡ್ರಿ. ಈಗ ರೋಡ್ ಮ್ಯಾಗ ಹೊಡೆದ ಕೇಸಿನ ರೀ. ಹಂಗೆ ನೀರು ತುಂಬಿ ತುಂಬಿ ಆಡ್ಲಕತ್ತಿದವ. ಎಷ್ಟು ಸಂಭಾಳ್ಸಿಟ್ಟಿನ ಗೊತ್ತದ್ರಿ. 2 ವರ್ಷ ಐತು ಇದು, ಹೋದ ವರ್ಷದಿಂದ ಅದ ರೀ ಇದು. ನೋಡಿ ಹಿಂಗೆ ಮಾಡ್ಯಾರ. ಅದಕ್ಕೆ ನಾ ಏನು ಮಾಡೀನಿ, ನಾ ಒಂದು ತೊಗೊಂಬಂದಿನ. ಇದು ಚಿಕ್ಕುಂದದ ನೋಡ್ರಿ ಎರಡು. ಈಗ ಚಿಕ್ಕುಂದು, ಇದು ಮುರಿದಿದ್ದು ಮಿಕ್ಕುಂದದ. ನೋಡಮ್ರಿ ಯಾರ್ಯಾರು ಏನೇನು ತೊಗೊಂಡು ಆಡ್ತಾರ ಆಡಲಕತ್ ಕೇಸಿನ. ಈಗ ಇನ್ನೊಂದು ಸ್ವಲ್ಪ ಚನ್ಗಿ ಬೈ ಸಾರದ, ರೈಸ್ ಅದ. ಈಗ ನಾ ಏನು ಮಾಡ್ತೀನಿ, ಒಂದಿಷ್ಟು ಬೆಂಡಿಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ಅಲ್ಲಕತ್ತೀನಿ. ನೋಡಮ್ಮ ಏನೇನು ಮಾಡ್ತೀನಿ ರೀ ಅಂತ ಕೇಸಿನ. ಬಂದ್ರಪ್ಪ ಹಾಗೆ ಆಟ ಆಡೋದು, ಹಿಂಗೆ ಕುಂದ್ರದು. ಮನೆಯೆಲ್ಲ ಚಂದ ಸ್ವಚ್ಛ ಆಗ್ಯದ, ಎಲ್ಲ ಆಗ್ಯದ. ನೋಡಮ್ರಿ ಏನೇನು ಆಗ್ತದ ಅಂತ ಕೇಸಿನ. ಅಣ್ಣ ಸರಿ, ಅಣ್ಣ ಜರ ಜರ ಸರಿ. ಇಲ್ಲಿ ನೋಡ್ರಿ ನಮ್ಮ ಇಸ್ಸು ಬಟ್ಟಿ ನೋಡ್ರಿ. ಈಗ ಇಷ್ಟು ಬಟ್ಟಿ ಒಗ್ದೀನಿ, ಎಲ್ಲ ಮಾಡೀನಿ. ಈಗ ಕೆಲಸ ಮಾಡ್ಕೋತೀನಿ ಈಗ ಬಡ ಬಡ. ಚಿಕ್ಕು ಮಾಡಬೇಡ, ಬಲೂನ್ ಜೊತೆ ಹಂಗೆ ಆಡಬೇಡ. ಇಲ್ಲಿ ದಿಲ್ಲಿ ಮಕ್ಕಳು ಹಿಂಗೆ ಮಾಡ್ತಾರೆ ನೋಡಿ, ಬಲೂನ್ದಾಗ ನೀರು ತುಂಬೋದು, ಒಡೆಯೋದು ಮಂದಿಗೆ ಇದೇ ಮಾಡ್ತಾರೆ ನೋಡ್ರಿ ಕಡಿನವ್ರೀಗ. ನೋಡ್ರಿ, ಈಗ ಪ್ಲ್ಯಾನ್ ಚೇಂಜ್ ಆಗಿದೆ. ಯಾಕಂದ್ರೆ ರೈಸ ಭಾಳ ಅದ ರೀ. ಇದಕ್ಕೆ ಈಗ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ಈಗ ಎಗ್ ರೈಸ್ ಮಾಡ್ಲಕತ್ತೀನಿ. ಸಂತೋಷ ಸುಮ್ಮನೆ ಈಗ ಬೇಡ, ಸಾರು ಬೇಡ, ಪಲ್ಯನೂ ಬೇಡ, ಏನು ಬೇಡ, ಸುಮ್ಮ ಎಗ್ ರೈಸ್ ಮಾಡುವಲಕತ್ತಾರ. ಅದಕ್ಕೆ ಈಗ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ಈಗ ಎಗ್ ರೈಸ್ ಮಾಡ್ಲಕತ್ತೀನಿ. ಬರ್ರಿ ಮಾಡ್ತೀನಿ.
ಫ್ರೆಂಡ್ಸ್, ಪಾಪ ಬಂದಾರ. ಮಿಕ್ಕಿದ ಊಟ ಬಿ ಆಯ್ತು. ಮಮ್ಮಿ ನೋಡ್ರಿ ಸೋಸ್ಲತ್ತಾಳ.
ಇಲ್ಲ, ನೀನು ಅನ್ನ ಸಾರು ಉಣ್ತೀನಿ ಅಂತ ಅನ್ನ ಸಾರೇ ಉಂಡ ನೋಡ್ರಿ. ನಾನು ಸ್ವಲ್ಪ ಏನಂತಾರೆ ಇದು ಕೊತ್ತಂಬರಿ ಪುದೀನ ಎಲ್ಲ ಹೊಳ್ಕೊಳಕತ್ತೀನಿ ನೋಡ್ರಿ. ಈಗ ತತ್ತಿ ಪಲ್ಯ ಮಾಡ್ತೀನಿ ಅಂದ್ರೆ ಸುಮ್ಮನೆ ಜರ ಅಂಡ ಗ್ರೇವಿ ಟೈಪ್ ಮಾಡ್ಬೇಕಲ್ಲಕತ್ತೀನಿ. ಮತ್ತು ಇಲ್ಲಿಗ ಉಳ್ಳಾಗಡ್ಡಿ ಮತ್ತಂದ್ರೆ ಟಮಾಟೆ ಮತ್ತಂದ್ರೆ ಏನಂತಾರೆ ಇದು ವಾಪಸ್ಸೇ ಮಾಡ್ಚಿಕ್ಕ ನೋಡ್ರಿ. ನಾ ಈಗ ಅಂಡ ಗ್ರೇವಿ ಮಾಡ್ಬೇಕಲ್ಲಕತ್ತೀನಿ. ಟಮಾಟೆ ಮತ್ತಂದ್ರೆ ಇದು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಹೊಳ್ಕೊಂಡಿನಿ. ಮತ್ತಂದ್ರೆ ಇವು ನಾಲ್ಕು ತತ್ತಿ ತೊಗೊಂಡಿನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ. ಮತ್ತಂದ್ರೆ ಈಗ ಮಸಾಲೆ ತೊಗೊಂಡಿನಿ ರೀ. ಇದ್ರಾಗ ಖಾರದ ಪುಡಿ, ಅರ್ಶಿನ ಪೌಡರ, ಮತ್ತಂದ್ರೆ ಉಪ್ಪು, ಮತ್ತಂದ್ರೆ ಊರಾಗ ಮಸಾಲೆ ಇರ್ತದಲ್ರಿ, ಮಸಾಲೆ ಖಾರ, ಅದು ಹಾಕ್ಲತ್ತೀನಿ ರೀ. ಮತ್ತೇನು ಹಾಕಲ್ಲ, ಎಕ್ದಮ್ ಸಿಂಪಲ್ ಆಗಿ ಮಾಡಕತ್ತೀನಿ ನೋಡ್ರಿ.
ಏಕ್ದಮ್ ಟೇಸ್ಟಿ. ನೋಡ್ರಿ, ಈಗ ನಾ ಬಟ್ಟೆ ಒಣಗಿಸ್ಲತ್ತೀನಿ. ಇನ್ನ ಊಟ ಅದು ಮಾಡಬೇಕು. ಹಿಂಗದ ಈಗ ಪ್ರಸ್ತುತಕ್ಕೆ ಬಡ ಬಡ ಬಟ್ಟೆ ಒಣಗಿಸ್ಲತ್ತೀನಿ. ಒಣಗೋ ತಿರಗಕ್ಕೆ ಯಾವ್ಯಾವ ಸಿಗ್ಲತ್ತಾವ ಬಡ ಬಡ ಒಣಗಿಸ್ಲತ್ತೀನಿ. ನೋಡ್ರಿ, ಈಗ ನಾವು ಊಟ ಮಾಡತ್ತೀವಿ. ದೇವರಾಜ್ ಮಮ್ಮಿನೂ ಕಿಚಡಿ ಮಾಡ್ಯಾರಂತ. ಟೇಸ್ಟ್ ಹೆಂಗದ ನೋಡು ಅಂತ ಕೇಸ ಕೊಟ್ಟು ಕಳ್ಸಾಳ. ಈಗ ರೊಟ್ಟಿ ಐತಿ, ನಾಲ್ಕು ರೊಟ್ಟಿ, ನಾಲ್ಕು ಚಪಾತಿ ಅದ. ಮತ್ತಂದ್ರೆ ಈಗ ಅಂಡ ಗ್ರೇವಿ ಮಾಡೀನಿ, ಮತ್ತಂದ್ರೆ ರೈಸ್ ಅದ. ಈಗ ನಾವು ನಾಲ್ಕು ಮಂದಿ ಕಲ್ತು ಊಟ ಮಾಡ್ತೀವಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್.
ಬರೋ ಊಟ ಮಾಡುವಂತ ಅಂಡ ಕರಿ ಇಡ ಮನ್ಯಾಗ.
ಚಿಕ್ಕು ಮಿಕ್ಕು, ಏನ್ ಕರೆಯಲಿ ಆಗಿರಲ್ಲ ನಿಮ್ಮ ಅತ್ತಿದವ್ರಿಗೆ, ನಿಮ್ಮ ಮಾಮದವ್ರಿಗೆ?
ಇಲ್ಲಿ ಯಾರು ಬಿ ಇಲ್ಲ, ಅದು ಕರೆ ನಂಗೆ.
ಫೋನ್ಯಾಗ ಹರ ಅವ್ರೆಲ್ಲರೂ ನೋಡ್ಲತ್ತಾರ ನಿಮಗ.
ಆ, ಬರ್ರಿ, ಇದು ತೀರಮೈ ಬರ್ರಿ, ಏ ಬರ್ರು.
ಏ ಬರ್ರು, ದನ ಕಾಯವನೇ. ಮಾಡ್ ಮಾಡ್, ಊಟ ಮಾಡಿ ಚಿಕ್ಕು ಮಾಡ್. ಹೆಂಗದ ಹೇಳಿ, ಟೇಸ್ಟ್ ಹೆಂಗದ ಹೇಳಿ, ಊಟ ಮಾಡಿ ಹೇಳು. ಈಗ ಮಸ್ತನತ್ತ ನೋಡ್ರಿ, ಅಂಡ ಕರಿ ಮತ್ತಂದ್ರ ಚಪಾತಿ ಮತ್ತಂದ್ರ ರೈಸ್ ಅದ ನೋಡ್ರಿ. ಹೆಂಗದ?
ಹ್ಮ್.
ಸ್ವಲ್ಪ ಅದು ಗಡ್ಬಡ್ದಾಗ ಮಾಡಿದ ಇಷ್ಟ ಇರ್ಲಾರ್ದ ಮಾಡಿದಾಗ ಅದು ಭಾರಿ ಟೇಸ್ಟ್ ಆಗ್ತದ ಅದು. ಹೌದಿಲ್ಲ ಶ್ರೀ?
ಕರ್ ಕರ್ ಮಸ್ತ್.
ಹಿಂಗದ ನೋಡ್ರಿ ಮಾತ. ಬರ್ರಿ ಎಲ್ಲರೂ ಊಟ ಮಾಡೋ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅಂಟಿಗೆ ಮೆಹಂದಿ ಹಚ್ಲತ್ತ ಈ ಕೈಗೆ ಹಚ್. आंटी दिखाओ, मेहंदी दिखाओ जरा। मेहंदी दिखाओ, हाथ दिखाओ आपका। ನೋಡ್ರಿ.
ಅವರು ನಾಳೆಗೆ ಊರಿಗೆ ಬರಾರ, ಮನೆಗೇನೋ ಫಂಕ್ಷನ್ ಅದ ಅಂತ. ನನಗ್ರೆ ಮೆಹಂದಿ ಬರಲ್ಲ ಅಂದ್ರೆ ಬೇಕಿನ ಮೆಹಂದಿ ಹಸ್ತಿನ ನಿನ್ ಕೈಸಾ ಲಗಾ ಮೇರಾ ಮಜಾಕ್. <laughs> ಬರಲ್ಲ ಈಗ. ಹ್ಯಾಂಗ್ ಬರ್ಲದ ಸುಮ್ ಟಿಪ್ಪಿ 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 ಹಚ್ಕೋತ ಕೂತೀನಿ ನೋಡ್ರಿ ಈಕಿನ ಪಾಪ. ಕೈಸಾ ಲಗಾ ಮೇರಾ ಮಜಾಕ್ ಅನ್ನೋಣ ಏನಂತ ಅಚ್ಚ ಲಗಾ. ಅಣ್ಣ ಡ್ಯೂಟಿಗೆ ಹೋಗ್ಯಾರ, ಅವ್ರ ಮನೆಯವ್ರು ಪೊಲೀಸರ ಅಂತ ನಿಲ್ರಿ. ಅದಕ್ಕೆ ನಾವು ಊಟ ಮಾಡಿ ಬಂದೀವಿ ಈಗ ಮೂರು ಮಂದಿ. ಸಂತೋಷ್ ಅವರು ಮನ್ಕೊಂಡಾರ. ಈಗ ಹೋಗ್ತೀವಿ ನಾವು ಭೀ. ನೋಡ್ರಿ, ಈಗ ದೇವರಾಜ್ ಮಮ್ಮಿಗೆ ನಾ ಮೆಹಂದಿ ಹಚ್ಚೀನಿ ರೀ. ಹ್ಯಾಂಗೆ ಹಚ್ಚೀನಿ ಅಂತ ನನಗೆ ಹೇಳಿ. ನನಗೆ ಬರಲ್ಲ ಅಷ್ಟೇನು ಚಂದೇನು ಮೆಹಂದಿ ನನಗೇನು ಬರಲ್ಲ. ಸುಮ್ಮ ಈಗ ಬಂದಂಗೆ ಹಚ್ಚಿ ನೋಡ್ರಿ. ಈಗ ನನಗೆ ಹ್ಯಾಂಗೆ ಬರ್ತದೆ. ऐसे करो, इस तरफ ऐसे करो, ऐसे ऐसे. ಈಗ ನನಗೆ ಹ್ಯಾಂಗೆ ಬರ್ತದ ಹಂಗೆ ಹಚ್ಚಿ ನೋಡ್ರಿ. ಹ್ಯಾಂಗೆ ಹಚ್ಚಿನಿ ನನಗೆಲ್ಲರೂ ನೀವು ಹೇಳ್ರಿ ಈಗ.